ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕು ಹಾಗಲವಾಡಿ ಹೋಬಳಿ ಸುಕ್ಷೇತ್ರ ಅಣ್ಣಿಹಳ್ಳಿ ಗ್ರಾಮದ ಶ್ರೀ ಗಂಗಮಾಳಮ್ಮ ದೇವಿ ದೇವಸ್ಥಾನದ ಕಳಸ ಮತ್ತು ಪ್ರಾಣ ಪ್ರತಿಷ್ಠಾಪನಾ ಮಹೋತ್ಸವವನ್ನ ದಿನಾಂಕ 12-11-2025ನೇ ಬುಧವಾರದಂದು ಸಂಜೆ ಗೋಧೂಳಿ ಲಗ್ನದಲ್ಲಿ ಗಂಗಾ ಪೂಜೆ, ಗಣಪತಿ ಸ್ವಸ್ತಿ ವಾಚನ, ನಾಂದಿ, ನವಗ್ರಹ ಪೂಜೆ, ಮಹಾಮೃತ್ಯುಂಜಯ ಪೂಜೆ, ಕಳಸ ಪೂಜೆ, ಹೋಮ, ಲಘು ಪೂರ್ಣಾಹುತಿ, ತೀರ್ಥ ಪ್ರಸಾದ ವಿನಿಯೋಗ ಹಾಗೂ ಹಾಗಲವಾಡಿ ಗ್ರಾಮ ದೇವತೆ ಶ್ರೀ ಕಲ್ಲಮ್ಮ ದೇವಿ ಮತ್ತು ಶ್ರೀ ಕೊಲ್ಲಾಪುರದಮ್ಮ ದೇವಿ, ಶ್ರೀ ಚಿತ್ರಲಿಂಗೇಶ್ವರ ಸ್ವಾಮಿ, ಚಿತ್ರದೇವರ ಅಟ್ಟಿ, ಶ್ರೀ ಕದರಿ ನರಸಿಂಹಸ್ವಾಮಿ, ಗುಡ್ಡೇನಹಳ್ಳಿ ಗ್ರಾಮದ ಸುಪ್ರಸಿದ್ಧ ಶ್ರೀ ರಾಮದೇವರು, ಈ ಎಲ್ಲಾ ದೇವರುಗಳ ಆಗಮನದೊಂದಿಗೆ ದಿನಾಂಕ 13-11-2025ನೇ ಗುರುವಾರ ಪ್ರಾತಃ ಕಾಲ ಸೂರ್ಯೋದಯ ಯಾದಿ ಬೆಳಗ್ಗೆ 5ರಿಂದ 6ರವರೆಗೆ ಸಲ್ಲುವ ಶುಭ ಬ್ರಾಹ್ಮಿ ಲಗ್ನದಲ್ಲಿ ಕಳಸ ಪ್ರತಿಷ್ಠಾಪನೆ, ಅಭಿಷೇಕ, ಹೋಮ, ಜಯಾಧಿ ಪ್ರಾಯಶ್ಚಿತ್ತ ಹೋಮ, ನೇತ್ರೋನ್ಮಿಲನ, ಮಹಾಪೂರ್ಣಾಹುತಿ, ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ ಮುಂತಾದ ಕಾರ್ಯಕ್ರಮಗಳು ಯಶಸ್ವಿಯಾಗಿ ಜರುಗಿದವು. ಇದೇ ಸಂದರ್ಭದಲ್ಲಿ ಮುಖ್ಯ ಅರ್ಚಕರಾದ ಯೋಗೀಶ್, ನಾಗರಾಜು, ಅಣ್ಣೆಹಳ್ಳಿ ಗ್ರಾಮಸ್ಥರು ಹಾಗೂ ಭಕ್ತಾದಿಗಳಾದ ಚಿಕ್ಕಸಿದ್ದಯ್ಯ, ಕರಿಬಸವಯ್ಯ, ಯಂಜರಪ್ಪ, ಶಿವಣ್ಣ, ದಯಾನಂದ, ಜಯರಾಮ, ಕರಿಬಸಯ್ಯ, ಸಣ್ಣಸಿದ್ದಯ್ಯ, ದರ್ಶನ್, ಶಿವಣ್ಣ, ಸಿದ್ದೇಶ್, ನಟರಾಜು ಹಾಗೂ ಚಿತ್ರದೇವರ ಅಟ್ಟಿ ಗ್ರಾಮದ ಗುಡ್ಡೆ ಪೂಜಾರ್, ಸಣ್ಣ ಅಪ್ಪಣ್ಣ, ಕದರೆ ದೇವರ ಪೂಜಾರ್, ಅಪ್ಪಣ್ಣ, ಯಜಮಾನ್ ಶಿವಣ್ಣ, ದೊಡ್ಡಮನೆ ಅಪ್ಪಣ್ಣ, ಅಂದೊಂದಿತ್ತು ಕಾಲ ಯಶಸ್ವಿ ಚಲನಚಿತ್ರ ನಿರ್ದೇಶಕರಾದ ಕೀರ್ತಿ ಕೃಷ್ಣಪ್ಪರವರು ಹಾಗೂ ಗ್ರಾಮಸ್ಥರು ಮೋಹನ್ ಕುಮಾರ್, ಜಯಣ್ಣ, ಅಪ್ಪಣ್ಣ, ಮಹೇಶ್ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಿಕೊಟ್ಟರು. ವರದಿ ನಿಂಗರಾಜು GR, Hagalavadi, National News Bkp.